ಹುಟ್ಟಿನಿಂದ ಸಾಯುವ ತನಕ ಅವಿರತವಾಗಿ ದುಡಿಯುವ ಅಂಗ ಎಂದರೆ ಅದು ಹೃದಯ. ಇದು ಒಂದು ಕ್ಷಣ ರೆಸ್ಟ್ ತೆಗೆದುಕೊಂಡರೆ ಮುಗಿಯಿತು ನಮ್ಮ ಜೀವನ. ಹಾಗಾದರೆ ಈ ಹೃದಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎನ್ನುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಆರೋಗ್ಯವಂತ ಹೃದಯವನ್ನು ಜೋಪಾನ ಮಾಡಬೇಕಿದೆ. ನಮ್ಮ ದಿನನಿತ್ಯದ ಆಹಾರ ಶೈಲಿ ಕೂಡ ಪ್ರಮುಖ ಪಾತ್ರ ವಹಿಸುತ್ತಿದೆ. ಅದರ ರೋಗ ಲಕ್ಷಣಗಳು ಯಾವ ರೀತಿ ಇರುತ್ತವೆ ಎಂದರೆ, ಎದೆಯಲ್ಲಿ ಒತ್ತಡ, ಬಿಗಿತ, ನೋವು ಉಂಟಾಗಬಹುದು. ಇದು ಕುತ್ತಿಗೆ, ದವಡೆ, ಬೆನ್ನು ಹಾಗೂ ತೋಳುಗಳಿಗೂ ಹರಡಬಹುದು. ಉಸಿರಾಟದಲ್ಲಿ ತೊಂದರೆ ಉಂಟಾಗಿ ಉಸಿರಾಡಲು ತುಂಬ ಕಷ್ಟವಾಗುತ್ತದೆ. ಅಲ್ಲದೆ ಯಾವುದೇ ಕಾರಣವಿಲ್ಲದೆ ಸುಸ್ತಾಗುತ್ತದೆ ಮತ್ತು ಆಯಾಸವಾಗುತ್ತದೆ. ತಲೆ ತಿರುಗಿದಂತಾಗಿ ಪ್ರಜ್ಞೆ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಹೃದಯ ಬಡಿತದಲ್ಲಿ ಏರಿಳಿತ ಉಂಟಾಗುತ್ತದೆ. ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸವಾಗಿ ವಾಕರಿಕೆ, ವಾಂತಿ, ಎದೆಯುರಿ ಆಗುತ್ತದೆ. ಕಾಲುಗಳು, ಪಾದಗಳು ಊದಿಕೊಳ್ಳುತ್ತವೆ. ಕೆಮ್ಮಿನ ಜೊತೆ ಬಿಳಿ ಕಫ ಬರುತ್ತದೆ. ಇವು ಸಾಮಾನ್ಯ ಲಕ್ಷಣಗಳಾದರೆ ಮಹಿಳೆಯರಲ್ಲಿ ಹಾಗೂ ಮಧುಮೇಹಿಗಳಲ್ಲಿ ಎದೆ ನೋವು ಕಾಣಿಸಿಕೊಳ್ಳುವುದಿಲ್ಲ. ಇತರ ಬೇರೆ ಲಕ್ಷಣಗಳು ಗೋಚರಿಸಿಕೊಳ್ಳುತ್ತವೆ. ಇಂತಹ ಅನುಭವವಾದಾಗ ಕೂಡಲೇ ತಜ್ಞ ವೈದ್ಯರನ್ನು ಸಂಪರ್ಕಿಸಿ ಜೀವ ಉಳಿಸಿಕೊಳ್ಳಿ. ಕಾರಣ, ಜೀವ ಅತ್ಯಂತ ಅಮೂಲ್ಯವಾದದ್ದು.